ಕೋಲಾರದಲ್ಲಿ ವಿಚಿತ್ರವಾಗಿ ವಾಮಾಚಾರ ಪ್ರಯೋಗ. ಕೋಲಾರ ತಾಲೂಕಿನ ಶೆಟ್ಟಿ ಮಾದಮಂಗಲ ಗ್ರಾಮದ ಬಳಿ ಘಟನೆ. ಮದ್ದನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯನ ಜಮೀನಿನಲ್ಲಿ ಘಟನೆ. ಜೆಡಿಎಸ್ ಮುಖಂಡ, ಗ್ರಾಮ ಪಂಚಾಯತಿ ಸದಸ್ಯ ನಾಗರಾಜ್ ಸೇರಿದ ಜಮೀನು. ಹೆದ್ದಾರಿ ಪಕ್ಕದಲ್ಲಿರುವ ಜಮೀನಿನ ಹೊಂಗೆ ಮರಕ್ಕೆ ಕೋಳಿ ಕಟ್ಟಿ ವಾಮಾಚಾರ. ಕಪ್ಪು ಕೋಳಿಗೆ ತೆಂಗಿನಕಾಯಿ, ಕೋಳಿ ಮೊಟ್ಟೆ, ಮಳೆ, ನಿಂಬೆಹಣ್ಣು, ಸೂಜಿ ಇನ್ನಿತರ ಸಾಮಗ್ರಿ ಕಟ್ಟಿ ವಾಮಾಚಾರ. ತಾಮ್ರದ ತಟ್ಟೆಯಲ್ಲಿ ನಾಗರಾಜ್ ಸೇರಿ ಮೂವರು ಹೆಸರು ಬರೆದು ಪ್ರಯೋಗ. ತಡರಾತ್ರಿ ಮರಕ್ಕೆ ಕಟ್ಟಿ ಭಯ ಭೀತಿಗೊಳಿಸುವಂತೆ ಪೂಜೆ. ಬೆಳಿಗ್ಗೆ ಜಮೀನಿಗೆ ಬಂದಾಗ ಗಾಬರಿಗೊಂಡು ಗ್ರಾಮಸ್ಥರಿಗೆ ಮಾಹಿತಿ. ವಾಮಾಚಾರ ವಸ್ತುಗಳನ್ನು ಕೆಳಗಿಳಿಸಿದ ಗ್ರಾಮಸ್ಥರು. ಗ್ರಾಮದ ವ್ಯಕ್ತಿ ಓರ್ವನ ಮೇಲೆ ಕುಟುಂಬಸ್ಥರಿಗೆ ಅನುಮಾನ. ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿ ಘಟನೆ.
ಶೆಟ್ಮಾದಮಂಗಲ ಗ್ರಾಮ ಪಂಚಾಯತ್ ಸದಸ್ಯರು. ಈ ತಿಂಗಳ ಅಮಾವಾಸ್ಯೆ ದಿವಸ ಕೋಲಾರ ಚಿಂತಾಮಣಿ ಮುಖ್ಯ ರಸ್ತೆಯಲ್ಲಿ ಶೆಟ್ಮಾದಮಂಗಲ ಮತ್ತು ಬದನಹಳ್ಳಿ ಕ್ರಾಸ್ ಮಧ್ಯೆ ಇರುವಂಥ ರಸ್ತೆ ಪಕ್ಕದಲ್ಲಿ ಒಂದು ಮರದಲ್ಲಿ ವಾಮಾಚಾರಕ್ಕೆ ಬಳಸುವಂಥ ವಸ್ತುಗಳು ಕರಿ ಕೋಳಿ, ತೆಂಗಿನಕಾಯಿ, ಮೊಟ್ಟೆ, ಇನ್ನೂ ಇತರೆ ವಾಮಾಚಾರಕ್ಕೆ ಬಳಸುವಂಥ ವಸ್ತುಗಳನ್ನ ಬಳಸಿ ಅದರಲ್ಲಿ ತಾಮ್ರದ ತಗಡನ್ನು ಬಳಸಿ ತಾಮ್ರದ ತಗಡಲ್ಲಿ ಕೆಲವು ಹೆಸರುಗಳನ್ನು ನಮೂದಿಸಿರ್ತಾರೆ. ಅದನ್ನು ಮಾಡಿರೋದ್ರಿಂದ ಇಲ್ಲಿ ಓಡಾಡೋಂಥ ಈ ಸಾರ್ವಜನಿಕರು ತುಂಬ ಆತಂಕ ಪಡ್ತಾ ಇದ್ದಾರೆ. ಸಾರ್ವಜನಿಕರಲ್ಲಿ ತುಂಬ ಭಯ ಹುಟ್ಟಿಸ್ತಾ ಇದೆ. ಇದರಿಂದ ಸಾರ್ವಜನಿಕರು ತುಂಬ ಭಯಭೀತರಾಗಿ ಈ ದಾರಿಯಲ್ಲಿ ಓಡಾಡೋದಕ್ಕೆ ಭಯ ಪಡ್ತಾ ಇದ್ದಾರೆ.
ತಪ್ಪಿತಸ್ಥರು ಯಾರು?
ಈ ವಾಮಾಚಾರ ಮಾಡಿರೋಂಥ ಯಾರಾದರೂ ಇದ್ರೆ ಮೇಲಾಧಿಕಾರಿಗಳು ಇದನ್ನ ಪರಿಗಣನೆ ಮಾಡಿ ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ನಮ್ಮ ಗ್ರಾಮದ ಈ ಜಮೀನು ಬಂದ್ಬಿಟ್ಟು, ಈ ಪಕ್ಕದ ಜಮೀನು ಬಂದ್ಬಿಟ್ಟು SN Nagaraj ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತ್ ಸದಸ್ಯರು ಅವ್ರ ಜಮೀನ್ ಹತ್ರನೇ ಮಾಡಿರೋದ್ರಿಂದ ನಮ್ಮ ಗ್ರಾಮದಲ್ಲಿ ಅವ್ರ ಗ್ರಾಮ ಪಂಚಾಯತಿ ಸದಸ್ಯರನ್ನೇ ಟಾರ್ಗೆಟ್ ಮಾಡಿ ಏನೋ ಮಾಡ್ತಾ ಇದಾರೇನೋ ಅನ್ನೋ ರೀತಿಯಲ್ಲಿ ಕೂಡ ಪಾಪ ಸಾರ್ವಜನಿಕರು ತುಂಬಾ ಆತಂಕ ಪಟ್ಟಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ ಸಾರ್ವಜನಿಕರಲ್ಲಿ ಇರುವಂತಹ ಆತಂಕನ ದೂರ ಮಾಡಿ ನಮಗೆ ಕಾನೂನು ರೀತಿ ರಕ್ಷಣೆ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
మా జమీన్లో ఇట్లా చేసినారు. మాకు చింతామణి ఇది రోడ్డు మాకు దిగులు అవుతుంది.
ఏమేమి చేసినారు?
ఇంత ఇంతే రేకులు, ఈ బెల్పేతులు, యాభై గుండు ముండ్లు, కోడిగుడ్లు అంతా చేసిండారు. అంతా 100 వర్షాలు చేసినారు. మాకు దిగులు అవుతుంది. జమీన్ చేసినారు.